ಚಿಂತಾಮಣಿ ನಗರಸಭೆಯ ಸದಸ್ಯ ಮೊಹಮ್ಮದ್ ಶಫೀಕ್ jds ಪಕ್ಷದ ವಿಪ್ ಉಲ್ಲಂಘನೆ ಮಾಡಿದ್ದಾರೆ ಎಂಬ ಕಾರಣಕ್ಕೆ ಶಫೀಕ್ ನಗರಸಭಾ ಸ್ಥಾನವನ್ನು ಕಳೆದುಕೊಂಡಿದ್ದಾರೆ. ಮತ್ತೆ ಆ ವಾರ್ಡಿನ ಉಪಚುನಾವಣೆ ನಡೆಸಲು ಚುನಾವಣಾ ಆಯೋಗ ಆದೇಶ ಹೊರಡಿಸಿದ್ದು, ಅದರಂತೆ ಡಿಸೆಂಬರ್ 27ರಂದು ನಡೆಯಲಿರುವ ವಾರ್ಡ್ ನಂಬರ್ 18ರ ಉಪಚುನಾವಣೆಗೆ ಮತ್ತೆ ಶಫೀಕ್ ರವರು ಕಾಂಗ್ರೆಸ್ ಪಕ್ಷದಿಂದ ಬಿ ಫಾರಂ ಪಡೆದು ಇಂದು ನಾಮಪತ್ರ ಸಲ್ಲಿಸುವ ಕೊನೆಯ ದಿನಾಂಕವಾದ ಶುಕ್ರವಾರದಂದು ಬೆಳಗ್ಗೆ ಅಪಾರ ಸಂಖ್ಯೆಯ ಜನರೊಂದಿಗೆ ಶಫೀಕ್ ರವರು ನಗರಸಭೆ ಬಂದು ತಮ್ಮ ನಾಮಪತ್ರವನ್ನು ಚುನಾವಣಾ ಅಧಿಕಾರಿಯಾದ ಸವಿತಾರವರಿಗೆ ಸಲ್ಲಿಸಿದ್ದಾರೆ.
ಟೈಗರ್ ಶಫೀಕ್, ಟೈಗರ್ ಶಫೀಕ್, ಸುಧಾಕರ್ ರೆಡ್ಡಿ, ಸುಧಾಕರ್ ರೆಡ್ಡಿ, ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ.
18ನೇ ವಾರ್ಡಿನ ಉಪಚುನಾವಣೆ ಘೋಷಣೆ ಆಯಿತು. ಇವತ್ತು ನಾಮಪತ್ರ ಸಲ್ಲಿಸೋಕ್ಕೆ ಕೊನೆ ದಿನವಾಗಿದ್ದರಿಂದ ನಮಗೆ ಶುಕ್ರವಾರ ಶುಭ ದಿನ ಅಂತ ಭಾವಿಸ್ತೀವಿ ನಾವೆಲ್ಲ. ಅದರಿಂದ ಇವತ್ತು ನಾವೆಲ್ಲ ಬಂದು ನಾಮಪತ್ರವನ್ನು ಸಲ್ಲಿಸಿದ್ದೇವೆ. ನಮಗೆ ಗೆಲುವು ಸಾಧಿಸ್ತೀವಿ ಅಂತ ನಂಬಿಕೆ ಇದೆ. ಏನು ನಮ್ಮ ಮತದಾರ ಬಂಧುಗಳಿದ್ದಾರೆ, ಯಾವತ್ತು ನಮ್ಮ ಅಣ್ಣ ತಮ್ಮಂದರಾಗಲಿ ಅಕ್ಕ ತಂಗಿರಾಗಲಿ ಕೈ ಬಿಟ್ಟಿಲ್ಲ. ಸುಮಾರು 60 ವರ್ಷದಿಂದ ರಾಜಕೀಯ ಮಾಡ್ಕೊಂಡು ಬರ್ತಾ ಇರುವಂಥ ನಮ್ಮ ಕುಟುಂಬ. ನಾವು ಅನ್ಯಾಯ ವಿರುದ್ಧ ಧ್ವನಿ ಎತ್ತುವಂಥ ಕೆಲಸ ಮಾಡಿದ್ದೀನಿ. ನನ್ನ ಕೈಯಲ್ಲಿ ಆದಷ್ಟು ಒಳ್ಳೆಯದನ್ನು ಮಾಡಿದ್ದೀನಿ, ಒಬ್ರು ತೊಂದರೆಯನ್ನು ಮಾಡೋಕ್ಕೆ ಹೋಗಿಲ್ಲ. ನನಗೆ ನಂಬಿಕೆ ಇದೆ. ಏನು ನಮ್ಮ ನಾಯಕರಾದ ಡಾಕ್ಟರ್ MC Sudhakar Reddy ಅವರು ನಮಗೆ ಪಕ್ಷದ ಬಿ ಫಾರ್ಮ್ ಕೊಟ್ಟಿದ್ದಾರೆ. ಮೊದಲನೇದಾಗಿ ಅವ್ರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ತದನಂತರ ಏನು ಚುನಾವಣೆಗಳಲ್ಲಿ ತಂತ್ರ ಕುತಂತ್ರಗಳಿರುತ್ತೆ, ಸಹಜಗಳವಲ್ಲ. ಅದಕ್ಕೆ ನಾವು ತಲೆ ಕೆಡಿಸ್ಕೊಂಡೆ ನಮ್ಮ ಕೆಲಸ ಕಾರ್ಯಗಳು ಏನೈತೆ, ನಾವೇನು ನಮ್ಮ ಅಕ್ಕ ತಂಗಿಯರ ಹತ್ರ ಅಣ್ಣ ತಮ್ಮಂದ್ರ ಹತ್ರ ಹೋಗಿ ಮತಗಳು ಕೇಳಬೇಕು. ನಾವೇನು ಸುಮಾರು 2 ವರ್ಷ ಕಾಲ ನಾನು ಸದಸ್ಯನ ಆಗದೇ ಇದ್ರೂ ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗಿದ್ದೇನೆ ಆ ವಾರ್ಡಲ್ಲಿ. ಆ ಸಂದರ್ಭದಲ್ಲಿ ನಮಗೆ ಎಲ್ಲ ನಮ್ಮ ನಗರಸಭೆ ಪೌರ ಕಾರ್ಮಿಕರು, ಅಧಿಕಾರಿಗಳು ಎಲ್ಲರೂ ನಮಗೆ ಸಹಾಯ ಮಾಡಿದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳು ಸಲ್ಲಿಸ್ತೇನೆ.